ಇದು ಮಹಾಶಿವರಾತ್ರಿ ಹಬ್ಬದ ಅಮಾವಾಸ್ಯೆಯ ಪ್ರಯುಕ್ತ ವಿಶೇಷ ಪೂಜಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇದು 5ನೇ ವರ್ಷದ ಕಾರ್ಯಕ್ರಮ. ಇದು ಮೂಲ ಸ್ವಾಮಿ ಉತ್ತಮ ಮೂಡಿತ್ತು ಮೊದಲು, ಆಮೇಲೆ ಉತ್ಸವ ಮೂರ್ತಿಗಳು, ಶಿಲೆಗಳು ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಕಾರ್ಯಕ್ರಮ ವರ್ಷ ವರ್ಷವೂ ನಾವು ಶಿವರಾತ್ರಿ ಹಬ್ಬ ಕಳೆದ ನಂತರ ಮಾಡ್ಕೊಂಬರ್ತಾ ಇದ್ದೀವಿ.
ಇವತ್ತೇನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ? ಬೆಳಗ್ಗೆಯಿಂದ ಏನೆಲ್ಲ ಆಯಿತು?
ನಿನ್ನೆ ಸಂಜೆ ಹೂವಂಬಳೆ, ಶನಿದೇವರು ಛಾಯಾದೇವಿಯ ಹೂವಂಬಳೆ ಇತ್ತು. ಶ್ರೀ ಭಕ್ತಾಂಜನೇಯ ದೇವಸ್ಥಾನದಿಂದ ನಡುಮುಡಿ ಮೇಲೆ ದೇವ್ರು ತಂದು ದೇವ್ರು ಇರಿಸಿ ರಾತ್ರಿನೂ ಅನ್ನದಾನ ಕಾರ್ಯಕ್ರಮ ಇತ್ತು. ಇವತ್ತು ಬೆಳಗ್ಗೆಯಿಂದನೂ 1000 ಜನಕ್ಕೆ ಅನ್ನದಾನ ಕಾರ್ಯಕ್ರಮ ನಡೀತೈತೆ. ವರ್ಷ ವರ್ಷವೂ ಇದೇ ಥರ ರೀತಿ ಮಾಡ್ಕೊಬರ್ತಾ ಇದ್ದೀವಿ.
ತಮ್ಮ ಹೆಸರು ಸರ್?
ಶಿವಕುಮಾರ್ ಅಂದ್ಬಿಟ್ಟು, ಇದೇ ದೇವಸ್ಥಾನ ಪ್ರಧಾನ ಅರ್ಚಕರು. ಇದು ಶನಿಮಹಾತ್ಮನ ಉತ್ಸವ ಮೂರ್ತಿ, ಅದು ಛಾಯಾದೇವಿ.
ಬಂದೆ. ಕಾರಣ, ನಮ್ಮ ಭಾರತೀಯ ಜನತಾ ಪಕ್ಷದ ಕೋರ್ ಕಮಿಟಿ ಮೀಟಿಂಗ್ ಇತ್ತು. ನಾನು ಕೋರ್ ಕಮಿಟಿ ಮೆಂಬರು. ಅದು 4 ಜಿಲ್ಲೆ ತಾಲೂಕುಗಳು ಸೇರಿ ಒಂದು ಸಭೆ ಇತ್ತು. ಅದು ಮುಗಿಸ್ಕೊಂಡು ಬರೋದು ತಡವಾಯಿತು. ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಜನಗಳಿಗೆಲ್ಲ ದೇವ್ರ ನಂಬಿ ಕೆಟ್ಟವರಿಲ್ಲ. ಈ ದೇಶ ನಾವೆಲ್ಲರೂ ಒಂದಾಗದೇ ಇದ್ದರೆ, ಹಿಂದೂ ಧರ್ಮ ಒಂದಾಗದಿದ್ದರೆ ಮುಂದಿನ ದಿನಗಳಲ್ಲಿ ಭಾಳ ಕಷ್ಟ ಆಗ್ತದೆ. ಯಾಕೆಂದರೆ ಹಿಂದೂ ದೇಶ ಉಳಿದಿರೋದೇ ಒಂದು ಭಾರತ. ಅದರಲ್ಲೂ ಎಲ್ಲ ಮುಸ್ಲಿಮ್ಸು, ಕ್ರಿಶ್ಚಿಯನ್ಸ್ ಎಲ್ಲ ಸೇರ್ಕೊಂಬಿಟ್ಟು ಎಲ್ಲ ಕೊಳ್ಳೆ ಹೊಡಿತಾ ಇದ್ದಾರೆ. ಈಗೇನಾದರೂ ನಾವು ಸುಮ್ಮನೆ ಆ ಜಾತಿ ಈ ಜಾತಿ ಅಂತ ಹೇಳಿ ನಾವೆಲ್ಲ ಒಂದು ಅಂತ ಏನಾರು ಮಾಡದಲೇ ಇದ್ರೆ ನನ್ನ ಅನುಭವದಲ್ಲಿ ಇದು ಹಿಂದೂನೂ ಉಳಿಯಲ್ಲ, ಭಾರತ ಉಳಿಯಲ್ಲ. ಅದಕ್ಕೆ ಆ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಬರ್ತಾಯಿದ್ದೀನಿ. ನಮ್ಮ ದೇಶ ನಿಂತಿರೋದೇ ದೇವರಿಂದ, ಧರ್ಮದಿಂದ. ದೇವ್ರ ನಂಬಿ ಕೆಟ್ಟವರಿಲ್ಲ. ನಾವೆಲ್ಲ ದೇವ್ರ ನಂಬಿರೋರು. ನಮ್ಮಪ್ಪ ಇವ್ರ ಥರನೇ ಆಂಜನೇಯನ ಪೂಜೆ ಮಾಡ್ತಿದ್ದರು. ನಾವೇನು ದೊಡ್ಡ ಶ್ರೀಮಂತರೇನಲ್ಲ, ಆದರೆ ಆ ದೇವ್ರನ್ನ ನಂಬಿ ನಾನು ಅದೇ ಥರ ನಮ್ಮ ಅಣ್ಣ ನಾವೆಲ್ಲ ಮಾಡ್ಕೊಂಡು ಹೋಗಿದ್ದಕ್ಕೆ ನಮ್ಮ ಜೀವನದಲ್ಲಿ ಏನೂ ಸಮಸ್ಯೆಗಳೇ ಬಂದಿಲ್ಲ. ಅಣ್ಣನ ಮಕ್ಕಳು, ನನ್ನ ಮಕ್ಕಳು ಎಲ್ಲ ಡಾಕ್ಟ್ರು, ಇಂಜಿನಿಯರ್ಸ್ ಎಲ್ಲ ಆಗಿದ್ದಾರೆ. ನಾನು ಒಂದು ಜೀವನದಲ್ಲಿ ತಪ್ಪು ಮಾಡಿದ್ದೇನು ಅಂದರೆ, ಸೆಕ್ರೆಟರಿಯೇಟಲ್ಲಿ ಕೆಲಸ ಸಿಕ್ಕಿತ್ತು ನನಗೆ ವಿಧಾನಸೌಧದಲ್ಲಿ. ನಾನೇ ಕೆಲಸ ಪರೀಕ್ಷೆ ಬರೆದು ಪಾಸಾಗಿದ್ದೆ. ಕೆಲಸ ಮಾಡಬೇಕಾಯಿತು. ಈ ರಾಜಕೀಯದವ್ರು ಸವಾಸ ಮಾಡೋಕ್ಕೆ ಹೋಗಿ ನಿಮ್ಗೆ ಸೀಟ್ ಕೊಡ್ತೀನಿ ಮಾಗಡಿಗೆ MLA ಅಂದ್ಬಿಟ್ಟು ವಾಲಂಟ್ರಿ ಮಾಡಿಬಿಟ್ಟೆ, ನಿವೃತ್ತಿ ತಗೊಂಬಿಟ್ಟೆ. ಭಾಳ ಕಷ್ಟ ಆಯಿತು. ಈ ಪದವೀಧರ ಶಿಕ್ಷಕರ ಕ್ಷೇತ್ರದಲ್ಲಿ ನಿಂತೆ, ಅವ್ರು ನನಗೆ ಬೆಂಬಲ ಕೊಟ್ಟಿದ್ದರು. ಎಲ್ಲ ನಾವು ಎಲ್ಲಿ ದುಡ್ಡು ಹೊಡೆದು ಕೊಡೋದು, ಹೊಡೆಯೋಕ್ಕಾಗಿಲ್ಲ. ಅದರಿಂದ ಜನ ಸೋಲಿಸ್ತಾರೆ. 10,000 ಕೊಟ್ಟನು ಓಟ್ ಹಾಕ್ತಾರೆ. ಎಲ್ಲಿದೆ ಧರ್ಮ ಏನು? ಆ ದೇವರೇ ಬುದ್ಧಿ ಕೊಡ್ಬೇಕು ಅವ್ರಿಗೆಲ್ಲ. ನಾನೇನು ಸಾಧ್ಯವೋ ನಿರುದ್ಯೋಗಿಗಳಿಗೆ, ಶಿಕ್ಷಕರಿಗೆ ಎಲ್ಲ ಕೆಲಸ ಮಾಡಿಕೊಟ್ಟಿದ್ದೀನಿ.
ನಿರುದ್ಯೋಗಿಗಳ ಪರವಾಗಿ ಕೆಲಸ ಮಾಡಿದ್ದೀವಿ, ಪದವೀಧರರ ಪರವಾಗಿ ಕೆಲಸ ಮಾಡಿದ್ದೀವಿ. ಎಲ್ಲೆಲ್ಲಿ ಶಿವನ ದೇವಸ್ಥಾನಗಳು, ನಾಡಪ್ರಭು ಕೆಂಪೇಗೌಡರು ಕಟ್ಟಿಸಿದಂಥ ಮಾಗಡಿ ಶಿವನ ದೇವಸ್ಥಾನಗಳ ಶಿಥಿಲವಾಗಿದ್ದರು. ಕೆಂಪಸಾಗರದಲ್ಲಿ, ಸಾತ್ನೂರಲ್ಲಿ, ಎಲ್ಲ ಕಡೆ, ಕೋಟೆ ಒಳಗಡೆ, ಗೌರಮ್ಮನ ಕೆರೆ ಮುಂದೆ ಎಲ್ಲ ಕಾಂಕ್ರೀಟ್ ಹಾಕಿದ್ದೀವಿ. ಮಠಗಳಿಗೆಲ್ಲ ದುಡ್ಡು ಕೊಡಿಸ್ತೀವಿ. ನಾನು ಅಂಕಳಿ ಮಠದಲ್ಲಿ ಓದಿದ್ದೆ, ನಮ್ಮ ಸ್ವಾಮೀಜಿಯವ್ರ ಗದ್ಗೆನೂ ಕಟ್ಟಿಸಿದ್ದೆ. ಅದು ನಮ್ಮಂಥವ್ರಿಗೆ ದೇವರೇ ಕಾಪಾಡಬೇಕೆ ಹೊರತು ಜನ ಏನಲ್ಲ ಅನ್ನಿಸ್ತದೆ. ಆದರೆ ನಾನು 36 ಕಾನ್ಸ್ಟಿಟ್ಯೂನ್ಸಿ, 36 ಕ್ಷೇತ್ರ, 5 ಲೋಕಸಭಾ ಕ್ಷೇತ್ರ, 36 MLA ಕ್ಷೇತ್ರ ಓಡಾಡಿ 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 ಸಾಕಾಗಿ, ಆದರೂ ನಾನು ಮಾಡಿದ ಸೇವೆನ ಕನ್ಸಿಡರ್ ಮಾಡಿಲ್ಲ ಅಂತ ಈ ಸಮಾಜದ ಬಗ್ಗೆ ಅಷ್ಟೊಂದೇನು ನನಗೆ ನಂಬಿಕೆ ಇಲ್ಲ. ಆದರೂ ವಿಧಿ ಇಲ್ದಲೇ ಮನುಷ್ಯ ಬಂದಿದ್ದೀವಲ್ಲ, ಓಡಾಡಬೇಕಾಗ್ತದೆ. ನಾವು ಬದುಕಿರೋವರೆಗೂ ಒಳ್ಳೆ ಕೆಲಸ ಮಾಡ್ತೀವಿ. ನೀವೆಲ್ಲ ತಿಳ್ಕೊಂಬಿಡಿ, ದೇವ್ರ ನಂಬಿಕೆ ಕೆಟ್ಟವರಿಲ್ಲ, ದೇವ್ರಿಗೆ ನಂಬಬೇಕು. ನಮ್ಮ ಇವೆಲ್ಲ ಬಿಟ್ಟು, ಮಾಡೋ ಕೆಲಸ ಎಲ್ಲ ಬಿಟ್ಟು ಕಾಯಕವೇ ಕೈಲಾಸ. ಬಸವಣ್ಣವ್ರು ಹೇಳೋರಲ್ಲ, ನಮ್ಗೆ ಯಾವುದೇ ಕೆಲಸ ಮಾಡಿ, ವ್ಯವಸಾಯ ಮಾಡಿ, ಡ್ರೈವರಾಗಿ ಏನೇ ಮಾಡಿ, ನಮ್ಮ ಕೆಲಸ ನಾವು ಮಾಡಬೇಕು. ಅದು ಮಾಡ್ದಲೇ ಇದ್ದರೆ ತಪ್ಪಾಗ್ತದೆ ಅಂತ ಹೇಳಿ ಭಗವಂತನ ಆಶೀರ್ವಾದ ನೀವೆಲ್ಲ ಇಷ್ಟೊಂದು ಭಕ್ತಿ ಇಟ್ಕೊಂಡು ಮಾಡಿದಿರಲ್ಲ, ತಮಗೆಲ್ಲ ದೇವರು ಒಳ್ಳೇದು ಮಾಡಲಿ ಅಂತೇಳಿ ನಾನು ಭಗವಂತನ ಕೇಳಿಕೊಂಡು, ನನಗೂ ಒಳ್ಳೇದು ಮಾಡಲಿ ಅಂತೇಳಿ, ನಿಮಗೆಲ್ಲ ಆರೋಗ್ಯ ಕೊಡಲಿ ಅಂತ ಕೇಳ್ತಾ ನಾನು.
ಹೂವು ಕೇಳಿ ಹೋದಂಥವ್ರಿಗೆ ಸುಮಾರು ಜನಕ್ಕೆ ಎಲ್ಲರಿಗೂ ಒಳ್ಳೆಯದಾಗಿದೆ. ಇಲ್ಲಿ ಬಂದು ಕೆಲವರು ಪ್ರಶ್ನೆ ಹೂವು ಕೇಳಿ ಹಾಗೂ ಇದು ಮಾಡಿ, ಇಲ್ಲೇನು ದೇವ್ರು ಬರಲ್ಲ, ದಿಂಡ್ರು ಬರಲ್ಲ, ಅವ್ನ ಹೂವು ಪ್ರಸಾದ ಆದರೆ ಅವನಿಗೆ ಅವ್ರ ಮನೆಗೆ ಎಲ್ಲ ದೋಷ ಪರಿಹಾರ ಆಗಿ ಒಳ್ಳೆಯದಾಗ್ತದೆ ಅಂತ ಬಂದು ಸುಮಾರು ಜನ ಹೇಳಿ ಪೂಜೆ ಮಾಡಿಸ್ಕೊಂಡು ಹೋಗಿದ್ದಾರೆ. ಅವನ ಮೇಲೆ ಕಡ್ಡಿ ಹಚ್ಕೊಂಡು, ಜನದ ದೇವಸ್ಥಾನ ಇದು, ಸಾರ್ವಜನಿಕರದು, ನಾವು ಒಂದು ಪೂಜೆ ಕೊಟ್ಕೊಂಡು ಹೋಗ್ತಾ ಇದ್ದೀವಿ ಸ್ವಾಮಿ.
ಈಗಾಗಲೇ ಎಲ್ಲೆಲ್ಲಿಂದ ದಾನಿಗಳಾಗಲಿ ಭಕ್ತಾದಿಗಳಾಗಲಿ ಎಲ್ಲೆಲ್ಲಿಂದ ಬರ್ತಾ ಇದ್ದಾರೆ ಸ್ವಾಮಿ?
ಈಗ ಸುಮಾರು ದೇವಾಲಯದಿಂದ ಎಲ್ಲ ಬೆಂಗಳೂರಿನವ್ರು ಬಂದಿದ್ದರು, ಎಲ್ಲ ಊರಿನವರು ಕೂಡ ಬಂದು ಇಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಸುಮಾರು ಎಲ್ಲ ಕಡೆ.
ಒಳ್ಳೆಯದಾಗಿದೆ ಈ ದೇವಸ್ಥಾನಕ್ಕೆ. ಅವರು ಕೂಡ ಬಂದು ಹೇಳಿ ಒಳ್ಳೆಯದಾಗದೆ ಅಂತ ಹೇಳಿ ಹೇಳಿದ್ದಾರೆ ಅಂತ ಹೇಳ್ತಾ, ಎಲ್ಲ ತಪ್ಪು ನುಡಿಗಳನ್ನೆಲ್ಲ ದೇವರು ನಡ್ಸ್ಕೊಂಡು ಹೋಗ್ತಾನೆ ಅಂತ ಆ ದೇವ್ರ ಮೇಲೆ ನಂಬಿಕೆ ಇಟ್ಟು, ನಾವು ಜನದ ಮೇಲೆ ನಂಬಿಕೆ ಇಟ್ಟು ಆ ಒಂದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ತಮ್ಮ ಹೆಸರು?
ಶಿವಲಿಂಗಯ್ಯ ಅಂತ. ಹತ್ತು ಒಳಕ್ಕೆ ಇಲ್ಲಿ ನಿಂತ್ಕೊ, ಇಲ್ಲಿ ಹೋಗು ಒಳಕ್ಕೆ, ಇಲ್ಲಿ ನಿಂತ್ಕೊಳ್ಳೋಣ. ಊಟ ಹಾಕ್ಸ್ಕೊಡು.
ಬರ್ರಿ ಶಾಂತಣ್ಣವ್ರೆ.